ಸನ್ಮಾನ್ಯ ವಿಜುಗೌಡರು ಗಾಡಿಯಿಂದ ಇಳಿದು ಬಂದ್ರು. ಇಳಿದು ಬಂದು ಇಬ್ರು ಬಂದು ಒಮ್ಮೆ ಬಯಕ್ ಸ್ಟಾರ್ಟ್ ಮಾಡಿದ್ರು. ಬಯಕ್ ಸ್ಟಾರ್ಟ್ ಮಾಡಿ, ಏ ಇಲ್ಲ, ಇದು ಭಾಳ ಆಗ್ಯದ, ನಿನ್ ನೋಡೇ ಬಿಡ್ತೀನಿ, ನಿನ್ನ ಮುಗಿಸ್ತೀನಿ, ಹಂಗ ಹಿಂಗ ಅನ್ನಕತ್ತಾರ. ಇವಾಗ ಬಂದ್ ಇಬ್ರು ಕೂಡಿ ನನಗೆ, ನಿನ್ ಬಾಳ ಆಗ್ಯದ, ನಿನ್ ನೋಡೇ ಬಿಡ್ತೇವೆ, ನಿನ್ ಮನಿತನ ಬಂದ್ ಖಲಾಸ್ ಮಾಡ್ತೀವಿ. ಈ ವ್ಯಕ್ತಿ ಹೆಂಗ ನೋಡಿದ್ರೆ ವ್ಯಕ್ತಿ ನೋಡ್ಬೋದು. ಇಲ್ಲಿ ಏನು ಸನ್ಮಾನ್ಯ ವಿಜುಗೌಡ್ರ ಏನದಾರಲ್ಲ, ನಿನ್ನೆ ಪತ್ರಿಕಾಗೋಷ್ಠಿ ಮಾಡ್ಯಾರ ಅವರು. ಇಲ್ಲಿ ಇದ್ದಂತ ಜೈಲ್ ಕೈದಿಗಳಿಗೆ ಸರಾಯಿ, ಸಿಮ್ ಕಾರ್ಡು ಮತ್ತೆ ಇವೇನು ಏನೋ ಏನಂತಾರ ನೀವು, ಕೆಲವೊಂದು ಗಾಂಜಾ, ಆಮೇಲೆ ಅವ್ರಿಗೆ ಊಟ ಒಯ್ದು ಕೊಡುದು.
स्वागत है आप सभी का R1 news में, मैं आपके साथ साबिर मुकाशी।
ಹೊರಗೆ ಬಂದ ನಮ್ ಗಾಡಿ ಅದು ನಾನು ಪಿಕಪ್ ಮಾಡ್ಕೊಬೇಕು, ಗಾಡಿ ಮುಂದೆ ಹಚ್ಚಿದ್ರು ನಮ್ ಡ್ರೈವರ್. ಹಾಗೆ ನಾ ಮುಗಿಸ್ಕೊಂಡು ಎಲ್ಲ ಜನರು ಇದ್ರು ನನ್ನ ಜೊತೆಗೆ, ಅವ್ರ ಜೊತೆಗೆ ನಾ ಮಾತಾಡ್ಕೊತ ಹೊರಗೆ ಬರೋದ್ರಾಗ ಒಬ್ಬ ಯಾರೋ ಅಪರಿಚಿತ ವ್ಯಕ್ತಿ ಅವ್ರು ಬಂದು ನಮ್ ಡ್ರೈವರ್ ಮತ್ತು ಗನ್ಮನ್ ಜೊತೆಗೆ ಏನೋ ಒಂದು ಮಾತು ನಡೆದಿತ್ತು. ಅವ್ರು ಮಾತಾಡಿದಾಗ ನಾ ಏನಾಯ್ತು ಹೇಳಿ ಸಹಜ ಬಂದು ಅವಾಗ ಏನಾಯ್ತು ಅಂತ ಕೇಳಿದೆ. ಅವ ಹಿಂದಿ ಭಾಷೆದಲ್ಲಿ ಮಾತಾಡ್ತಾ ಇದ್ದ. ಏನಾಯ್ತಂತ ಅವ್ರಿಗೆ ಗಾಡಿ ಕಾಡೋ ಗಾಡಿ ತೆಗಿಯಕ್ ಏನೋ ಭಯ ಆಕತ್ತಿದ್ದಲ್ಲಿ. ಏನಾಯ್ತಪ್ಪ ಅಂತ ಕೇಳಿದೆ ನಾ ಸರ್. ಏನಾಯ್ತ ಕೇಳಿದಾಗ ಅವಾಗ ಅವ ಮುಂದೆ ನನ್ನ ಮೇಲೂ ಇದನ್ನ ಜೋರ್ ಮಾಡಕತ್ತ, ಹಿಂದೆ ನನ್ನ ಮೈ ಮೇಲೆ ಬರಕತ್ತ, ಮೈ ಮೇಲೆ ಬರಕತ್ತ. ಯಾರ ಮುಂದೆ ಗೊತ್ತಿಲ್ಲ ಅವ್ನು ನನಗೆ ಸಂಬಂಧಿಕ. ಹೊಸ ವ್ಯಕ್ತಿ ನೋಡ್ರಿ, ಯಾರೇ ನೋಡಿದ್ರೆ ಮೊದಲು ಇಲ್ಲಿ ಆದ್ರೆ ನೋಡಿದ್ರೆ ಅವ್ರು ಯಾರಪ್ಪ ನಮ್ಮವ್ರ ನಂಗೆ ಗುರ್ತಾಗ್ತಿತ್ತು. ಯಾರೋ ಬಂದು ನನಗೂ ಅವ ಮೈ ಮೇಲೆ ಬಂದು ಬಯಕ್ ಸ್ಟಾರ್ಟ್ ಮಾಡಿದ. ಒಮ್ಮೆ ಬಯಕ್ ಸ್ಟಾರ್ಟ್ ಮಾಡಿ ನಿಂಗ್ ಹಂಗ ಹಿಂಗೆ ಅಸಭ್ಯ ಏನು ಹಿಂದಿ ಒಳಗೆ ಬಯಕಂತ ಏನಪ್ಪಾ ನನಗೆ ಅರ್ಥನೇ ಆಗ್ಲಿಲ್ಲ. ಅಷ್ಟೊತ್ತಿಗೆ ಕ್ಯಾ ಹುವಾ ಅಂತ ನಾನು ಕೇಳಿದ ಕೂಡಲೇ ಅಷ್ಟೊತ್ತಿಗೆ ಅವರು ಸನ್ಮಾನ್ಯ ವಿಜುಗೌಡರು ಗಾಡಿಯಿಂದ ಇಳಿದು ಬಂದ್ರು. ಇಳಿದು ಬಂದು ಇಬ್ರು ಬಂದು ಒಮ್ಮೆ ಬಯಕ್ ಸ್ಟಾರ್ಟ್ ಮಾಡಿದ್ರು. ಬಯಕ್ ಸ್ಟಾರ್ಟ್ ಮಾಡಿ, ಏ ಇಲ್ಲ, ಇದು ಭಾಳ ಆಗ್ಯದ, ನಿನ್ ನೋಡೇ ಬಿಡ್ತೀನಿ, ನಿನ್ನ ಮುಗಿಸ್ತೀನಿ, ಹಂಗ ಹಿಂಗ ಅನ್ನಕತ್ತಾರ. ನಾ ಎದಕ್ಕೆ ಏನು ಅನ್ನೋದು ಅಲ್ಲಿ ಮಂದಿ ಇದ್ರು ನೋಡಿ, ಲಗ್ನಕ್ಕೆ ಹೋದಲ್ಲಿ ಇಲ್ಲೇನು ಮಂದಿ ಲಗ್ನದಾಗ ಪಾಪ ಅವರು ಒಂದು ನಾವ್ ಅಲ್ಲಿ ಮಂದಿ ಅದಾರ, ಇಲ್ಲೇನು ಇದು ಮಾಡೋದು ಬೇಡ ಅಂತ ನಾ ಸುಮ್ಮಿದ್ದೆ. ಬಂದ್ ಮುಂದೆ ಅಷ್ಟಾದ್ರೂ ಬಿಡ್ಲಿಲ್ಲ. ಅವ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ, ಅವ ನನ್ನ ಮೈ ಮೇಲೆ ಬರಕತ್ತ ಹಂಗೆ. ಅಷ್ಟೊತ್ತಿಗೆ ನಮ್ ಗನ್ಮ್ಯಾನು ಮತ್ತೆ ನಮ್ ಡ್ರೈವರ್ ಬಂದು ಇನ್ನೊಬ್ಬ ಶ್ರೀಶೈಲ್ ರೆಡ್ಡಿ ಅಂತ ಹೇಳಿ ಮದ್ವೆಗೆ ಬಂದಿದ್ದ, ಅವನು ಇದ್ದ. ಅವರೆಲ್ಲ ಮಂದಿ ಎಲ್ಲ ಅವನ್ನ ಯಾವ ಒಬ್ಬ ಸರ್ದಾರ್ಜಿ ಇದ್ದ, ಅವ್ನು ಹಿಡಿದ್ರು. ಹಿಡಿದು ದೂರ ಸರ್ಸಕತ್ರು. ಅಟ್ಟಕ್ಕೆ ಅವ ನನ್ನ ಗಾಡಿ ಇರೋದು ಇಲ್ಲಿ ಆ ಬಾಗಿ ಮಹೇಶ್ವರಿ ಕಲ್ಯಾಣ ಮಂಟಪ ಮುಂದ್ರಿ, ಅಲ್ಲಿಂದ ಇಟ್ಟು ದೂರ ಬಂದು ನನ್ನ ಗಾಡಿ ಅಂತ ಬಂದು ಅವ ಇದು ಮಾಡಕತ್ತಿದ್ದ.
ಸೊ ಆಗ ನಾ ಏನಿದು ಅಂತ ಅರ್ಥ ಮುಂದೆ ಅಷ್ಟೊತ್ತಿಗೆ ಇವ್ರು ಬಂದ್ರಲ್ಲ, ಅವಾಗ ಗುರ್ತಾತ್ ನನಗೆ, ಓಹೋ ಹಿನ್ನೆಲೆ ಇದು ಬೇರೆ ಐತೆ ಅಂತ ಹೇಳಿ. ಇವಾಗ ಬಂದ್ ಇಬ್ರು ಕೂಡಿ ನನಗೆ ನಿನ್ ಬಾಳಾಗ ನಿನ್ ನೋಡೇ ಬಿಡ್ತೇವೆ, ನಿನ್ ಮನಿತನ ಬಂದ್ ಖಲಾಸ್ ಮಾಡ್ತೀವಿ, ಹಂಗ ಹಿಂಗ ಅಂತ ಬೈಲಾಕತ್ ಹಿಂದಿನಾಗ ಅವ. ತಮ್ಮರ ಗರ್ತ ಕಾಕೆ ಮಾರೋಂಗ ಮೈ ಹಂಗ ಹಿಂಗ ಅನ್ನ. ಇವನು ಅವನಿಂದ ಸನ್ಮಾನ್ಯ ವಿಜುಗೌಡ್ರು ಅವ್ರು ಕೂಡ ಏ ನಿನ್ ನೋಡೇ ಬಿಡ್ತೀನಿ ಹಂಗ ಹಿಂಗ ಅನ್ನ. ನಾ ಇಲ್ಲೇನ್ ನೋಡ್ತೀಯಪ್ಪ, ಅಲ್ಲಿ ಕ್ಷೇತ್ರದಾಗ ಬಬಲೇಶ್ವರ ಕ್ಷೇತ್ರದಾಗ ಏನ್ ಮಾಡಿದ್ರ ಅಲ್ಲಿ ಮಾಡಾಕತ್ತಿ ಬಾ ಅಲ್ಲಿ ನೋಡು ಅಂತಂದೆ ನಾನು. ಅಷ್ಟಕ್ಕೂ ಮುಗಿಲಿಲ್ಲ. ಅವರು ಮುಂದೆ ಪದೇ ಪದೇ ನನ್ ಮೇಲೆ ಮತ್ತೆ ನಮ್ಮ ಕುಟುಂಬದವ್ರ ಮೇಲೆ ಅವ ಹಿಂದಿನಾಗ ಬಯಕ್ ಸ್ಟಾರ್ಟ್ ಮಾಡಿದವ. ಬಯಕತ್ ಕೂಡಲೇ ಸರ್ದಾರ್ಜಿ ಯಾರಿದ್ರು ಗೊತ್ತಿಲ್ಲ. ಆಮೇಲೆ ಅವ್ರನ್ನ ನಾ ಏನ್ ಮಾಡಿದೆ, ಇಮಿಡಿಯೇಟ್ಲಿ ಆ ಘಟನೆ ಅಲ್ಲಿಂದ ನಾ ಮತ್ ಮದ್ವೆ ಮುಗ್ದಿತ್ತು, ನಾ ಹೊಂಟಿದ್ದೆ, ಹೋದೆ. ಹೋದ ಕೂಡಲೇ ಇಮಿಡಿಯೇಟ್ SP ಅವ್ರಿಗೆ ಫೋನ್ ಮಾಡಿದೆ, ಹಿಂಗೆ ಯಾವ್ದೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದಾನ, ಒಂದ್ ಅಡ್ಸಿ ನೋಡಕ್ಕೆಲ್ಲ ಅದು ಫೋಟೋ ಕೊಡ್ತೀನಿ ನಾವು. ಆ ಅಪರಿಚಿತ ವ್ಯಕ್ತಿ ಬಂದಾನ ಮತ್ತೆ ಹಿಂಗ ನನಗರೆ ಅಂಜಿಕೆ ಹಾಕಿದ್ರೆ ಹಾಕಿ ನಿನ್ ನೋಡ್ತೀನಿ, ನಿನ್ ಮನಿತನ ಬಂದ್ ಹೊಡಿತೀನಿ, ನಿನ್ ಖಲಾಸ್ ಮಾಡ್ತೀನಿ ಅನ್ನೋ ಬೆದರಿಕೆ ಹಾಕಕತ್ತಾನೆ. ಈ ವ್ಯಕ್ತಿ ಯಾರು ಅನ್ನೋದು ನೋಡ್ರಿ ಸರ್ ಅಂತ ಹೇಳಿ ನಾ ಅವ್ರಿಗೆ ಫೋನ್ ಮಾಡಿದೆ. ಇಲ್ಲ ಹಂಗ ಊರಲ್ಲಿ ಹೇಳಿದ್ರೆ ನಡೀದಿಲ್ಲ, ನೀವು ಒಂದು ಕಂಪ್ಲೇಂಟ್ ಮಾಡ್ಬೇಕಾಗ್ತದ ಅಂದಾಗ ನಾ ಇಮಿಡಿಯೇಟ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದೆ. ಕಂಪ್ಲೇಂಟ್ ಮಾಡಿ FIR ಮಾಡಿ ಅಷ್ಟಕ್ಕೆ ನಾ ಸುಮ್ ಕೂತಿದ್ದೆ, ಮಾಡಿ ಅದೇನ್ ತನಿಖೆ ಆಗ್ಲಿ ಬಿಡು ಅಂತ ಹೇಳಿ. ಆಗ ಮುಂದೆ ಅದು ಏಪ್ರಿಲ್ 26ಕ್ಕೆ ಒಂದು ಘಟನೆ ನಡೆದಿತ್ತು. ಏಪ್ರಿಲ್ 26ಕ್ಕೆ ಈ ರಾಹುಲ್ ಗಾಂಧಿ ಕಾರ್ಯಕ್ರಮಕ್ಕೆ ನಮ್ಮ ಬಬಲೇಶ್ವರ ಕ್ಷೇತ್ರ ಜನ ಬರಾಕತ್ತಿದ್ರು ಗಾಡಿ ಮಾಡ್ಕೊಂಡ. ಅಲ್ಲಿಂದೆಲ್ಲ ಫಂಕ್ಷನ್ ಬರುವತ್ನಾಗ ಇವ್ರಲ್ಲಿ ಹೋಗಿ ಹಲಗಣಿ ಕ್ರಾಸಿಗೆ ಅಲ್ಲಿದೇ ಅವಾಗ ನನಗೆ ಮರುದಿನ ಗುರ್ತಾತ್, ಈ ಸರ್ದಾರ್ಜಿ ಮತ್ ಇವರೆಲ್ಲ ಸೇರಿ ಅಲ್ಲಿ ಹೋಗಿ ಎಲ್ಲ ಗಾಡಿಯಾಗ ಬರಂತ ವ್ಯಕ್ತಿಗಳನ್ನ ಇಳಿಸಿ ಅವ್ರು ಧಮಕಿ ಕೊಟ್ಟು, ಏ ಮಕ್ಕಳ್ರೆ ಕಾಂಗ್ರೆಸ್ ಫಂಕ್ಷನ್ ಹೋಗ್ತಾರೆ ನೋಡ್ರಿ, ನಿಮ್ ನಮ್ಮ ಮತ್ತೆ ಜೀವಂತ ಇರ್ಬೇಕತ್ತಿರಲ್ಲ ಅಂತೇಳಿ ಅವ್ರಿಗೆ ಕೂಡ ಬೆದರಿಕೆ ಹಾಕಿ ಅವ್ರ ಗಾಡಿಯಿಂದ ಇಳಿಸಿ ಅವ್ರು ಹೊಲ್ದಾಗ ಓಡಿಸ್ಯಾರ. ಅವ್ರನ್ನ ಅಂಜಿಸಿ ಹೊಲ್ದಾಗ ಓಡಿಸಿ ಅವ್ರನ್ನೆಲ್ಲ ಅಲ್ಲಿ ಹೊಡೆದು ಬಡ್ದು ಅವ್ರು ಬರ್ಲಾರ್ದಂಗ ಅಲ್ಲಿ ಮಾಡ್ಯಾರ. ಅದು ಏಪ್ರಿಲ್ 26ಕ್ಕೆ. ಮುಂದೆ ಇದು ಹೋಲ್ ಬಿಡುದು, ಚುನಾವಣೆ ಐತಿ, ಇದು ಏನ್ ನಾವು ಏನ್ ಯಾಕೆ ಈ ತಲೆ ಕೆಡ್ಸ್ಕೊಂಡು ಹೋಲ್ ಬಿಡು ಅಂತ ನಾವು ಈ ಗದ್ದಲದಾಗಿದ್ವಿ. ಆದ್ರೆ ಇದು ಈ ರೀತಿ ಹೆದರಿಕೆ ಹಾಕೋದ್ ನೋಡಿ ನಾನು ನಿನ್ನೆ ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋದಿ ಅಲ್ಲಿ ನಮ್ಮ DG ಅವ್ರಿಗೆ, DIG ಅವ್ರಿಗೆ ಮತ್ತು ಹೋಮ್ ಮಿನಿಸ್ಟರ್ಗೆ ಮತ್ತು ಮುಖ್ಯಮಂತ್ರಿಗಳು ಒಂದು ಪತ್ರ ಕೂಡ ಕೊಟ್ಟೆ ನಾನು. ನನ್ನ ಹಿಂಗ ನನಗ ಅದು ಕಾಪಿ ಕೊಡ್ತೀವಿ. ಅವ್ರಿಗೆ ಕೊಟ್ಟರು. ನಿನ್ನೆ ಭೇಟಿಯಾಗಿ ಅವ್ರಿಗೆ ಕೊಟ್ಟೆ, ನನ್ನ ಜೀವ ಬೆದರಿಕೆ ಐತಿ, ಹಿಂಗ್ ಯಾರೋ ಸರ್ದಾರ್ಜಿಗಳು ಬಂದಾರ, ಬಂದು ಅವ್ರು ಇಲ್ಲಿ ಇದು ಮಾಡಂತೇಳಿ ಇವತ್ತು DG ಅವ್ರಿಗೆ, ಹೋಮ್ ಮಿನಿಸ್ಟರ್, CM ಅವ್ರಿಗೆ ಒಂದು ಪತ್ರ ಕೊಟ್ಟು ನಾ ಇವತ್ತು ಬೆಳಗ್ಗೆ ಬಂದೆ. ನಾ ಇವತ್ತು ಪತ್ರಿಕಾದಲ್ಲಿ ನಿನ್ನೆ ಹೇಳಿದೆ, ಸಾಯಂಕಾಲ ಅದು ಏನ್ ನಿಮ್ಮ ಮೊಬೈಲ್ನಾಗ ಬಂತು, ಕೆಲವು ಪತ್ರಿಕಾಗೋಷ್ಠಿ ನಡೆಸಿ ಇದು ಮಾಡ್ಯಾರ. ನಾ ಪತ್ರಿಕೆ ಗೋಷ್ಠಿ ಮಾಡಿಸೋ ಉದ್ದೇಶ ಇದ್ದಿದ್ದಿಲ್ಲ, ಯಾಕಂದ್ರೆ ಮೂಲತಃ ಇವ್ರು ಯಾರು ಏನು ಅನ್ನೋದು ನನಗೆ ಪತ್ತೆ ಹಚ್ಚಬೇಕಾಗಿತ್ತು, ಅದಕ್ಕೆ ಕಂಪ್ಲೇಂಟ್ ಮಾಡಿದೆ. ಈಗ ಒಬ್ಬ ಸರ್ದಾರ್ಜಿ ಬೇರೆ ರಾಜ್ಯದಿಂದ ನಮ್ಮ ರಾಜ್ಯದಾಗ, ನಮ್ಮ ಬಿಜಾಪುರದಾಗ ಬಂದು ತಿಂಗಳಾನ್ಗಟ್ಲೆ ಮೂರ್ನಾಲ್ಕು ಮಂದಿ ಮನಿ ಮಾಡ್ಕೊಂಡು ಅದಾರ, ಅವ್ರ ಕಡೆ ವೆಪನ್ಸ್ ಅದಾವು.
ಯಾವುದೇ ವ್ಯಕ್ತಿ ಹೊರ ರಾಜ್ಯದಿಂದ ಬಂದ್ರೆ ಇಲ್ಲಿ ನಮ್ಮ ಪೊಲೀಸ್ ಇಲಾಖೆಗೆ ತಿಳಿಸಬೇಕಾಗ್ತದೆ. ಅದು ಚುನಾವಣೆ ವೇಳೆ ನೀವು ಅಫಿಷಿಯಲಿ ನಿಮ್ಮ ಹತ್ರ ವೆಪನ್ ಇದ್ರೆ ಅದನ್ನ ನೀವು ಹಾಜರುಪಡಿಸ್ಬೇಕಾಗ್ತೈತಿ. ಮತ್ತೆ ಇವರು ತಿಂಗಳಾನ್ಗಟ್ಲೆ ಇಲ್ಲಿ ಬಂದು ಎಲ್ಲಿಂದ ಬಂದಿದ್ರು, ಇವರು ಯಾರ ಜೊತೆಗಿದ್ರು, ಎದಕ್ಕಿದ್ರು ಅನ್ನೋದು ಇದ್ರ ಬಗ್ಗೆ ತನಿಖೆ ಆಗ್ಬೇಕಂತ ಹೇಳಿ ನಾನು ಈಗಾಗಲೇ SP ಅವ್ರಿಗೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಪ್ಲಸ್ DG ಇವರೆಲ್ಲ ಕೊಟ್ಟಿದ್ದೀನಿ. ಈಗ ನೀವು ನೋಡಿದ್ರೆ ಅವ್ರ ಫೋಟೋ ಬೇಕಂದ್ರೆ ನಿಮ್ಗೆ ಅದನ್ನ ಕಾಪಿ ಕೊಡ್ತೀವಿ. ಈ ವ್ಯಕ್ತಿ ಹೆಂಗ ನೋಡಿದ್ರೆ ವ್ಯಕ್ತಿ ನೋಡ್ಬೋದು, ಯಾರಿರ್ತಾವ ನೋಡಿದ್ರೆ ನೀವು.
ಸರ್,
ಮತ್ತ್ ಈಗ ಒಂದ್ ಕಡೆ ಅವ್ರು ಏನ್ ಹೇಳ್ತಾರ, ನಮ್ ಗನ್ಮ್ಯಾನ್ ಅಂತ ಹೇಳ್ತಾರೆ. ಒಂದ್ ಕಡೆ ಪೊಲೀಸ್ನ FIR ಮಾಡಿದ ಕೂಡಲೇ ಪೊಲೀಸರು ಹೋಗಿ ಇನ್ಕ್ವೈರಿ ಮಾಡಿದಾಗ ಈ ವ್ಯಕ್ತಿ ಯಾರು, ಇವ್ರ ಮಾಹಿತಿ ಬೇಕಂದಾಗ ಅವ್ರು ಯಾರು ಗೊತ್ತಿಲ್ರಿ, ಲಗ್ನಕ್ಕೆ ಬಂದಿದ್ರು ಹೋದ್ರು ಅಂತ ಹೇಳ್ತಾರೆ. ಮದ್ವಿಗ್ ಬಂದಿದ್ರತ್ತ ಹೋದ್ರತ್ತ. ಅವ್ರು ತಿಂಗಳಾನ್ ಗಂಟ್ಲೆ ಇಲ್ಲೇ ಮನಿ ಮಾಡ್ಕೊಂಡು ಮೂರ್ನಾಲ್ಕು ಜನ ಇಂಥವ್ರು, ಒಬ್ರೇ ಅಲ್ಲಿ ಇವ್ರ ನಾಲ್ಕು ಜನ ಇವ್ರು ಬಿಜಾಪುರಕ್ಕೆ ಯಾಕೆ ಬಂದ್ರು, ಏನ್ ಕಾರಣ, ಮತ್ ಇವ್ರ ಹಿನ್ನೆಲೆ ಏನು ಅನ್ನೋದು ಬೇಕಾಗಿ. ನನಗ್ ಬಂದ ಮಾಹಿತಿ ಪ್ರಕಾರ ಇವರು ಜೈಲ್ನಾಗಿದ್ದಂತ ಕುಖ್ಯಾತ ಕ್ರಿಮಿನಲ್ಸ್ ಕೆಲವೊಬ್ರು, ಇಲ್ಲಿ ನಮ್ ದರ್ಗಾದೆಲ್ಲ ಕೆಲವೊಂದು ಕ್ರಿಮಿನಲ್ಸ್ ಅದ, ಅಂದ್ರೆ ಮರ್ಡರ್ ಕೇಸ್ನಾಗ ಅದ್ರಾಗ ಇದ್ರಾಗ ಇದ್ದಂತ ಕುಖ್ಯಾತ ಇವ್ರು, ಅವ್ರ ಮೂಲಕ ಇವ್ರು ಬಂದಾರ ಅಂತೇಳಿ ನನಗೆ ಮಾಹಿತಿ ಅದ, ಪೊಲೀಸ್ ಇಲಾಖೆಯಿಂದ ಮಾಹಿತಿ ಅದ ನನಗೆ. ಇವ್ರ ನಂಟ್ ಹೆಂಗ ಅನ್ನೋದು ಕೆಲವೊಂದು ನಾವು ಇದು ಮಾಡಿದಾಗ ಇಲ್ಲಿ ಏನು ಸನ್ಮಾನ್ಯ ವಿಜುಗೌಡ್ರೇನ್ ಅದಾರಲ್ಲ, ನಿನ್ನೆ ಪತ್ರಿಕಾಗೋಷ್ಠಿ ಮಾಡ್ಯಾರ, ಅವರು ಇಲ್ಲಿ ಇದ್ದಂತ ಜೈಲ್ ಕೈದಿಗಳಿಗೆ ಸರಾಯಿ, ಸಿಮ್ ಕಾರ್ಡು, ಮತ್ತೆ ಇವೇನು ಏನೋ ಏನಂತಾರ ನಿಮ್ ಕೆಲವೊಂದು ಗಾಂಜಾ, ಆಮೇಲೆ ಅವ್ರಿಗೆ ಊಟ ಒಯ್ದು ಕೊಡುದು, ಅವ್ರ ಇಲ್ಲಿ ಸರ್ಕಾರ ದವಾಖಾನಿಗೆ ಏನಾರ ದವಾಖಾನಿಗೆ ತೋರ್ಸಿದ್ರ ದವಾಖಾನ್ಯಾಗ ತೋರ್ಸುದು, ಎಲ್ಲಾ ವ್ಯವಸ್ಥೆ ಮಾಡ್ತಾರಂತ. ಈ ಜೈಲ್ನಾಗಿದ್ದ ಕೈದಿಗಳು ಯಾರು, ಇವ್ರ ಜೋಡಿ ಸಂಪರ್ಕ ಹೆಂಗ, ಅವ್ರ ಥ್ರೂ ಇವ್ರು ಹೆಂಗ ಬಂದ್ರು ಅನ್ನೋದು ನಾ ಇವತ್ತು DC ಅವ್ರಿಗೆ ಹೋಗಿ ಇದನ್ನ ತನಿಖೆ ಆಗಬೇಕು. ಯಾಕಂದ್ರ ನಮ್ಮ ಜೀವಕ್ಕೆ ಹೆದರಿಕೆ ಅದ. ಯಾಕಂದ್ರೆ ಪದೇ ಪದೇ ಇವ್ರು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡೋದು, ಇದು ಮಾಡೋದು, ಯಾಕಂದ್ರೆ ಇಲ್ಲಿಗಲ್ ವೆಪನ್ ಅವ್ರ ಕಡೆ ಅದಾವ, ಮಕ್ಕಳ ಮೇಲೆ ಇದು ಮಾಡ್ತಾರಂತ ಹೇಳಿ ನೋಡಿದ್ರೆ ನನಗೆ ವಿಚಿತ್ರ ಅನಿಸ್ತೇ. ಯಾರಾದ್ರೂ ಈಗ ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಅದಾರ, ನಾವು ಅಭ್ಯಾಸ ಮಾಡೋದು, ಸಾಲಿ ಕಲಿ, ಚಲೋ ತಂಗಿ ಒಂದು ಒಳ್ಳೆಯ ಸಂಸ್ಕೃತಿ ಕೊಡ್ಬೇಕಂತ ನಾವು ಮಾಡ್ತೀವಿ. ಆದ್ರೆ ಇವ್ರ ಮಕ್ಕಳು ಇಲ್ಲಿಗಲ್ ವೆಪನ್ ಗುಂಡು ಹಾರಿಸಿದ್ದನ್ನ ಅವ್ರು ಅದನ್ನ ಸಮರ್ಥನೆ ಮಾಡ್ಕೋತಾರೆ ಅವ್ರು. ಈಗ ನಿಮ್ಮ ಮಕ್ಕಳಿಗೆ ನೀವೇನೇನ್ ಬಂದೂಕ್ ಹಾರ್ಸತ್ ಹೇಳ್ತೀರಿ ಯಾರ್ರಿ? ಅವ್ರ ಮಕ್ಕಳು ಬೇರೆ ಅಲ್ಲ, ನಮ್ಮ ಮಕ್ಕಳು ಬೇರೆ ಅಲ್ಲ. ಒಂದ್ ಅವ್ರಿಗೊಂದು ಬುದ್ಧಿ ಮಾತು ಹೇಳ್ತೀನಿ, ಮಕ್ಕಳಿಗೆ ಒಳ್ಳೆ ಸಂಸ್ಕೃತಿ ಕೊಡ್ರಿ, ತಾವೆಲ್ಲ ವೆಪನ್ ಗಿಪನ್ ಕೊಡೋದು ಬಿಟ್ಟು ಚಲೋ ಸಾಲಿ ಕಲ್ ಶಿಕ್ಷಣ ಕೊಟ್ಟು ಒಂದು ಒಳ್ಳೆ ನಾಗರಿಕ, ನಮ್ಮ ದೇಶದ ನಾಗರಿಕರಾಗ್ಲಿಕ್ಕೆ ಅವ್ರಿಗೆ ಒಂದು ಸಲಹೆ ಕೊಡ್ತೀನಿ ನಾನು.
ಅಷ್ಟೇ ಅಲ್ಲ, ಇವತ್ತವರು ಮತ್ತ ಸಾಕಷ್ಟು ಕಡೆ ಈ ರೀತಿ ವ್ಯಕ್ತಿಗಳನ್ನ ಇಟ್ಕೊಂಡು ಓಡಾಡಿದ್ದ ನಾವು ದೃಶ್ಯಗಳದಾವ, ನಿಮ್ಗೆಲ್ಲ ಕೊಡ್ತೀನಿ. ಅದಕ್ಕೆ ಇದ್ರ ಬಗ್ಗೆ ಸಮಗ್ರ ತನಿಖೆ ಆಗ್ಬೇಕು. ಹಾಗೆ ಇವ್ರು ಹೇಳ್ತಾರೆ, ಈಗ ಮೊನ್ನೆ ನಾ FIR ಮಾಡಿ ಸುಮ್ ಕೂತಿದ್ದೆ ನಾನು. ಆಕ್ಚುಲಿ ಒಂದ್ ಕೆಲವೊಂದು ಮಾಧ್ಯಮದಲ್ಲಿ ಬಂದು ಅವ್ರು, ನಾ ಏನೋ ಅವ್ರಿಗೆ ಮಾಧ್ಯಮದವ್ರಿಗೆ ಹೇಳಿದಿಲ್ಲ, ಅವ್ರೇನೋ FIR copy ತಗೊಂಡು ಹಾಕಿದ್ರೆ ನೋಡಿ, ಇನ್ನು ಅದನ್ನ ಡಿಫೆನ್ಸಿವ್ ಅಂದ್ರೆ ನಾಳೆ ನಂದೆಲ್ಲ ಹೊರಬೀಳ್ತದ ಬಾ, ಇವರೆಲ್ಲ ತನಿಖೆ ಆಗ್ತದ, ಇವ್ ಜೈಲ್ನಾಗ ಇದ್ದವ್ರ ಜೋಡಿ ಇವನ ನಂಟೇನು, ಆ ಕ್ರಿಮಿನಲ್ಗಳ ಜೋಡಿ ಇವನ್ ಸಂಬಂಧ ಏನು, ಇವ್ರು ಬಂದಂತವ್ರು ಯಾರು, ಬೇರೆ ರಾಜ್ಯ, ಅದು ಪಂಜಾಬ್ದವ್ರು. ಯೂಶಲಿ ಗನ್ಮೆನ್ ಅಂತ ಹೇಳ್ತಾರೆ. ಗನ್ಮೆನ್ ಇಟ್ಕೊಳ್ಳೋದಾದ್ರೆ ಇಲ್ಲೇ ಲೋಕಲ್ ರಗಡ್ ಮೆನ್ ನಿಮ್ ಗನ್ಮೆನ್ ಸಿಗ್ತಾರೆ. ಹೊರದಾರ ಟೆರರಿಸ್ಟ್ಗಳನ್ನ ತಂದು ಇಟ್ಕೊಳ್ಳೋದು ಏನ್ ಅವಶ್ಯಕತೆ ಐತಿ ಇವ್ರಿಗೆ? ಅಂದ್ರೆ ಇವ್ರ ಹಿನ್ನೆಲೆ ತೋರಿಸ್ತದ ಇವ್ರು ಯಾವ ಇದರಿಂದ ಬರ್ತಾರ, ಇವ್ರ ಬಿಸ್ನೆಸ್ ಏನದ, ಇವ್ರ ದಂಧಾ ಏನದ, ಇವ್ರು ಮಾಡುವಂತ ಕೆಲಸ ಏನದ ಅಂತ ಹೇಳಿ. ಅದಕ್ಕ ನನಗೆ ಸೂಕ್ತ ರಕ್ಷಣೆ ಬೇಕು. ಇವ್ರು ಪದೇ ಪದೇ ನನ್ನ ಮೇಲೆ ಹಲ್ಲೆ ಮಾಡ್ಬೇಕಂತ ಹೇಳಿ ಬಹಳಷ್ಟು ಪ್ರಯತ್ನ ಮಾಡಿದಾರೆ. ನಾವು ನೋಡಿದ್ರಿ, ಬಬಲೇಶ್ವರದಲ್ಲಿ ಕೂಡ ಇವರು ಹಿಂದ್ಕೊಮ್ಮೆ ನಾ ಆಸ್ MLC, ನಾನೊಬ್ಬ MLC, ನಂದು ನೋಡಲ್ ಕ್ಷೇತ್ರ ಬಬಲೇಶ್ವರ. ನೋಡಲ್ ಕ್ಷೇತ್ರ ತಗೊಳ್ ಆಯ್ಕೆ ಮಾಡೋದಿರ್ತೈತೆ. ನಾವು ಒಂದು 15 ನಮ್ದು ಎರಡು ಬಿಜಾಪುರ ಬಾಗಲಕೋಟೆ ಜಿಲ್ಲೆದಾಗ ಒಂದು ನೋಡಲ್ ಕ್ಷೇತ್ರ ಅಂತ ಆಯ್ಕೆ ಮಾಡೋದಿರ್ತದೆ. ಆಯ್ಕೆ ಮಾಡ್ಕೊಂಡ್ರಿಂದ ಅವತ್ತ ಬಬಲೇಶ್ವರ ತಹಸೀಲ್ದಾರ್ ಆಫೀಸ್ನಾಗ ಅದು ಸರ್ಟಿಫಿಕೇಟ್ ಕೊಡೋರಿದ್ರಿ, ST certificate. DC ಅವ್ರು ನನಗ ಇಲ್ಲೇ ಇಲ್ಲ ರೀ, ನೀವು ಬರ್ಬೇಕಾಗ್ತದ ಅಲ್ಲಿ ಬಂದ್ರೆ ನಾವು ತಹಸೀಲ್ದಾರ್ ಆಫೀಸ್ ಸರ್ಜ್ ಹೋಗಿನಿ. ಅಲ್ಲಿನೂ ನನ್ನ ಮೈ ಮೇಲೆ ಬಂದು ಸುಮ್ಮನೆ ನಂಗೆ ಹೊಡಿಲಾಕ ಬಿಡಾಕ ಬರಂಗ್ ಮಾಡಿದ್ರು. ನೀ ಯಾಕೆ ಇಲ್ಲಿ ಬಂದಿ ಅಂತ ಕೇಳ್ತಾರ ಅವ್ರು. ನಾವೊಬ್ಬ MLC ಇದೀನಿ, ನಾ ಬಂದಿನ ಅಂತ ಹೇಳಿದ್ರೆ, ನೀ ಯಾಕೆ ಬಂದಿ ಇಲ್ಲಿ ನೋಡಿ ಅಂತ ಹೇಳಿ ಅಲ್ಲಿ ಅವಾಗ ಕೂಡ ನನ್ನ ಮೇಲೆ ಹಲ್ಲೆ ಮಾಡಕ್ ಪ್ರಯತ್ನ ಮಾಡಿದ್ರು. ಹಿಂಗ್ ಪದೇ ಪದೇ ಅವ್ರು ಮಾಡೋದ್ರಿಂದ ಇವ್ರ ಸಂಸ್ಕೃತಿ ತೋರಿಸ್ತಾರೆ. ಮತ್ತೆ ಹೇಳ್ತಾರ ಅವ್ರು, ನಾ ಅವ್ರ ಮೇಲೆ ಗುಂಡಾಗಿರಿ ಮಾಡೀನಿ, ನಾ ಅದನ್ನ ಮಾಡ್ತೀನಿ ಅಂತ ಹೇಳಿ. ಅಂದ್ರ ಚೋರ್ ಉಲ್ಟಾ ಕೋತ್ವಾಲ್ ಕೂಡ ಡಾಟೆ ಅಂತ ಹೇಳ್ತಾರಲ್ರಿ, ಹಂಗ ಇವ್ರು. ಅದಕ್ಕೆ ಇದ್ರ ಬಗ್ಗೆ ಸೂಕ್ತ ಪೊಲೀಸ್ DIG ಅವರಾಗ್ಲಿ, ಆಮೇಲೆ ಇನ್ನ ಬಹಳಷ್ಟು ಇದ್ರ ಬಗ್ಗೆ ನನ್ನ ಕಡೆ ಮಾಹಿತಿ ಐತಿ. ಸಮಯ ಬಂದಾಗ ನಾ ಅದನ್ನ ಯಾರಿಗೆ ಸಂಬಂಧಪಟ್ಟವ್ರಿಗೆ ಅದನ್ನ ರಿವೀಲ್ ಮಾಡ್ತೀನಿ, ಅದನ್ನ ಬಿಡುಗಡೆ ಮಾಡ್ತೀನಿ. ಇವ್ರು ಏನ್, ಇವ್ರು ಏನ್ ಹಿನ್ನೆಲೆ ಏನೈತಿ, ಯಾರ್ಯಾರ ಜೋಡಿ ಇವ್ರ ಲಿಂಕ್ ಐತಿ, ಇವ್ರ ಮಕ್ಳು ಯಾರ್ಯಾರು ಹೋಗಿ ಊಟ ಕೊಟ್ಟು ಬರ್ತಾರ, ಯಾರ್ಯಾರಿಗೆ ಭೇಟಿ ಆಗಿ ಬರ್ತಾರ, ಇವ್ರ ಸಂಪರ್ಕ ಏನು, ಎಲ್ಲ ಮಾಹಿತಿ ಐತಿ ನನ್ ಕಡೆ. ಸಂಬಂಧಪಟ್ಟ ಟೈಮ್ ಬರ್ಲಿ, ಅದನ್ನ ಈ ಚುನಾವಣೆ ಅದೆಲ್ಲ ಮುಗಿಲಿ, ಮುಗಿದಾಗ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಏನ್ರಿ? FIR ಮಾಡಿನಲ್ರಿ.
ಇಲ್ಲ, ಯಾವ ಠಾಣಾ?
ಇಲ್ಲ, ಆದರ್ಶ ನಗರ್, ಇಲ್ಲಿ ಮಹೇಶ್ವರಿ ಕಲ್ಯಾಣ ಐತಲ್ಲ.
ಅಲ್ಲ, ವಿಜುಗೌಡರ ಹೆಸರು ತಗೊಂಡಿಲ್ಲ ನೀವು.
ಅಲ್ಲ, ಈಗ FIR ಮಾಡಿನ ನಾನು. ಈಗ ನನ್ ಜೋಡಿ ಜಗಳ ತೆಗೆದ ಅವ ವ್ಯಕ್ತಿ ಸರ್ದಾರ್ಜಿ ಅನುಮಾನ. ಇವ್ರಂತೂ ರಾಜಕೀಯವಾಗಿ ಅಲ್ಲಲ್ಲಿ ಇವ್ರು ಭೇಟಿ ಹಾಕಿರ್ತಾರ, ಮಾಡ್ತಿರ್ತಾರ, ರಾಜಕೀಯ ಒಳಗೆ ಅದು ನಡೀತೈತಿ. ಬಟ್ ಈ ವ್ಯಕ್ತಿ ಇವ ಏನ್ ಸರ್ದಾರ್ಜಿ ಅದನಲ್ಲ, ಇವ ಯಾಕೆ ಬಂದ ನೋಡ್ರಿ, ಪರ್ಟಿಕ್ಯುಲರ್ಲಿ ನಮ್ ಗಾಡಿ ಇದ್ದಿದ್ದ ಬಾಗಿಲ್ ಮುಂದ, ಇವ್ರು ಇದ್ದಿದ್ದು ಎಲ್ಲೋ, ನಮ್ ಗಾಡಿಗೆ ಬಂದ್ ಅವ ಯಾಕೆ ಜಗಳ ತೆಗೆದ? ನಮ್ ಡ್ರೈವರ್ಗೆ ನಮ್ ಇವ್ರಿಗೆ ಯಾಕೆ ಅವ ಅಂಜಿಕೆ ಹಾಕಿದ? ನನ್ ಜೋಡಿನೇ ಯಾಕೆ ಜಗಳ ತೆಗೆದ? ಅಂದ್ರೆ ಇಂಟೆನ್ಷನಲಿ. ಬಟ್ ಇವ್ರ ಟಾರ್ಗೆಟ್ ನನಗೆ ಅದ್ರಾಗ ಹೇಳ್ತಾನ, ತುಮಾರ ಘರ್ಕೋ ಹಾಕಿ ಮಾರುಂಗ ಅಂತ ಹೇಳ್ತಾನ, ಮನಿಗ್ ಬಂದ್ ನಿನ್ ಹೊಡಿತೀನಿ ಅಂತ ಹೇಳ್ತಾನ ಹಿಂದಿನ. ಇದ್ ನೋಡ್ರಿ, ಫೋಟೋ ನೋಡ್ರಿ ಹೆಂಗ್ ಕಾಣಿಸ್ತಾರ ಅವ್ರು. ಅವ್ನ್ ನೋಡಿದ್ರೆ ಗೊತ್ತಾಕತ್ ನಿಮ್ಗೆ ಯಾವ ರೀತಿ ಅವ್ನ ಆಕಾರ ಇದು ನೋಡಿದ್ರೆ.
ಮತ್ತೆ ಇವ್ನ ಹಿನ್ನೆಲೆ ಕೇಳಕ್ ಹೋದ್ರೆ ಇವೇನು ಇವ್ನ ಡೇಟಾ ಕೊಡಾಕತ್ತೆ. ಪೊಲೀಸರು ಮನಿತನ ಹೋಗಿ ಇವ ಯಾರು, ಎಲ್ಲಿಂದ ಬಂದ, ಏನಂತ ಕೇಳಿದ್ರೆ ಅವ್ ಮದುವೆಗೆ ಬಂದ್ ಹೋಗ್ಯಾನ ಅಂತ ಹೇಳ್ತಾರ. ಒಂದ್ ಕಡೆ ಪ್ರೆಸ್ ಮೀಟ್ನಾಗ ಏನ್ ಹೇಳ್ತಾರ, ಅವ್ ನನ್ ಗನ್ಮ್ಯಾನ್ ಅಂತ ಹೇಳ್ತಾರ. ನಿಮ್ ಗನ್ಮ್ಯಾನ್ ಆದ್ರೆ ನೀವು SP office intimation ಇರ್ಬೇಕು. ಯಾವ್ದೋ ವೆಪನ್ಸ್ ಇಟ್ಕೊಂಡವ್ರು ನೀವು SP office ಈಗ ನೋಡ್ರಿ, ನೀವು ಇವೆಲ್ಲ ಟೆರರಿಸ್ಟ್ಗಳು ಇದು ಮಾಡಾಕತ್ತಾರೆ. ಯಾವ್ದೋ ಮನಿ ಬಾಡಿಗೆ ಹಿಡಿಬೇಕಂದ್ರೂ ಸುಧಾ ನೀವು ಆ ಮನಿ ಬಾಡಿಗೆದಾರರಿಗೆ ನಿಮ್ ಡೀಟೇಲ್ಸ್ ಕೊಡ್ಬೇಕಾಗ್ತದೆ. ನೀವು ಅಗ್ರಿಮೆಂಟ್ ಮಾಡುವ ಹೊತ್ನಾಗ ಕಾಯ್ದೆ ಐತದ, it's rule. ಹೊರ ರಾಜ್ಯದವ್ರು ಬಂದು ಈಗ ಯಾರ ನೀವು ಮನಿ ಬಾಡಿಗೆ ಕೊಡ್ತೀರಿ ಅಂದ್ರೆ, ನಿಮ್ಮ ಮನಿ ಬಾಡಿಗೆ ಕೊಡ್ಬೇಕಂದ್ರೆ ನೀವು ಪೊಲೀಸರಿಗೆ ಒಂದು ಇಂಟಿಮೇಷನ್ ಕೊಡ್ಬೇಕಾಗತ್ತೆ, ಹಿಂಗ್ ಬೇರೆ ರಾಜ್ಯದವರು ಇವ್ರು ಬಂದ ನಮ್ಮ ನಮ್ಮ ಮನಿ ಬಾಡಿಗೆ ಹಿಡ್ದಾರ ಅಂತ ಹೇಳಿ. ಅಂತಾದ್ರೆ ವೆಪನ್ ಇಟ್ಕೊಂಡು ಇವ್ರು ತಿಂಗಳಾನ್ಗಟ್ಲೆ ಬಿಜಾಪುರದಾಗ ಮೂರ್ನಾಲ್ಕು ಮಂದಿ ಇವ್ರು ಹೊರ ರಾಜ್ಯದವ್ರು ಬಂದ್ ಅದಾರಂದ್ರ ಇಲ್ಲಿ ತನಕ ಯಾಕೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಇವ್ರು ಪೊಲೀಸರಿಗೆ? ಯಾಕೆ ಇದನ್ನ ಮುಚ್ಚಿಟ್ಕೊಂಡ್ರು? ಕಾರಣ ಏನು? ಉದ್ದೇಶ ಏನೈತಿ ಇವ್ರದ್ದು?
ಅವ್ರ ಹೆಸರೇನಾದ್ರು ಗೊತ್ತಾಗುತ್ತೆ ಸರ್?
ಇಲ್ರಿ, ಅದೇ ಈ ಪೊಲೀಸರು ಪತ್ತ FIR ಮಾಡೀನಿ. ಈಗ ಅವ್ರ ಪೊಲೀಸರು ಅದನ್ನ ತಗೊಂಡೋಗಿ ಅವ್ರ ಹತ್ರ ಹೋಗಿ ಕೇಳಿದ್ರೆ ಅವ್ರು ಏನ್ ಹೇಳ್ತಾರಂತ, ಅವ್ರ ಮಾಹಿತಿ ಕೊಡ್ರಿ ನಮ್ಗೆ, ಅವ್ರು ಯಾರು ಏನಂತ ಕೇಳಿದ್ರೆ, ಏ ಅವ್ರು ಯಾರು ಗುರ್ತಿಲ್ಲ, ಮದ್ವಿಗ್ ಬಂದಿದ್ರು, ಮದ್ವಿಗ್ ಹೋದ್ರು. ಮದ್ವಿಗ್ ಬಂದ್ರೆ ಮತ್ತೆ ಇವ್ರ ಜೋಡಿ ಇಷ್ಟು ದಿನ ಅಡ್ಡಾಡಿದ್ರೆ ಅವ್ರ ಹೆಸರು ಅದು ಏನು ಗೊತ್ತಿರಂಗಿಲ್ಲ. ಇಷ್ಟು ಚಂತನ ಅವ್ರ ಜೋಡಿನೇ ಎಲ್ಲಾ ಕಡೆ ಇಲ್ಲಿ ಎಲ್ಲ ಇದ್ದವ್ರದ್ದು ಇವ್ರ ಹೆಸರ, ಇವ್ರ ಡೀಟೇಲ್, ಇವ್ರ ಆಧಾರ್ ಕಾರ್ಡ್ ಕೊಡ್ರಿ ಅಂತ ಕೇಳಿದ್ರೆ ಇಲ್ಲಿಂದ ಅದಾರ ನೋಡ್ರಿ ಇಲ್ಲಿ. ಇವ್ರ ಆಧಾರ್ ಕಾರ್ಡ್, ಇವ್ರ ಹೆಸರು ಎಲ್ಲಿಂದ ಬಂದ್ರೆ ಇವ್ರ ಮಾಹಿತಿ ಕೊಡಕ್ ತಯಾರಿಲ್ಲ ಅವ್ರು. ಇವ್ರೇನು ಸಂಬಂಧ ಇಲ್ಲ ಅಂತ ಹೇಳ್ತಾರ. ಅವತ್ತೇ ಕೊಟ್ಟೇನ್ರಿ. ಅದೇನು 12:30 ಘಟನೆ ಆಗ್ಯದ, ಅವಾಗ ಇಮಿಡಿಯೇಟ್ಲಿ ಕೊಟ್ಟಿದ್ದೀನಿ. ಅದು ಕೇಳ್ಬೇಕು ಸರ್, ಇಲ್ಲಿ ಪೊಲೀಸ್ ತನಿಖೆ ಇಲ್ಲಿ ಏನ್ ಮಾಡತ್ತ ಗೊತ್ತಿಲ್ಲ. ಅದಕ್ಕೆ ನಾನು ಬೆಂಗಳೂರಿಗೆ ಹೋಗಿ ನಿನ್ನೆ DIG ಅವರಿಗೆ, ಹೋಮ್ ಮಿನಿಸ್ಟರ್ಗೆ, CM ಅವ್ರಿಗೆ ಕೊಟ್ಟು ಇದು ಸಮಗ್ರ ತನಿಖೆ ಆಗ್ಬೇಕು. ಯಾಕಂದ್ರೆ ಎಲ್ಲಿಂದ ಟೆರರಿಸ್ಟ್ ಬಂದು ನಾಳೆ ನನ್ನ ಜೀವಕ್ಕೆ ಏನಾರ ಮಾಡಿದ್ರಂದ್ರ, ಅದ್ರಾಗ ಓಪನ್ಲಿ ಹೇಳ್ಯಾನವ ನನಗೆ, ತುಮಾರ್ ಘರ್ ಕೋ ಆಕೆ ಮಾರುಂಗ, ಹಿಂಗ್ ಹೊಡಿತೀನಿ ಅಂತ ಅನ್ನೋ ಮಾತನ್ನ ಅವ್ರು ಧಮಕಿ ಕೊಟ್ಟಾರ.
ನೀವು ಧಮಕಿ ಹಾಕಿರ ಅಂತ ಹೇಳ್ತಾರೆ.
ಸರ್, ನಾ ಧಮಕಿ ಹಾಕಿದ್ರೆ ಮತ್ತೆ ನೋಡ್ರಿ, ನಾ ಅವ್ರ ಗಾಡಿ ಅಂತ ಹೋಗಿನ, ಅವ್ರ ಹತ್ರಕ್ಕೆ ನಾ ಹೋಗಿನ, ಅವ್ರ ನನ್ನ ಹತ್ರಕ್ಕೆ ಬಂದಾರ. ಅಲ್ಲಿ ಸಾಕಷ್ಟು ಜನ ಇದ್ರಲ್ಲಿ. ಈಗ ಅವ ಸರ್ದಾರಿ ನಮ್ಮಂತಕ್ ಬಂದ್ ಮಾತಾಡೋ ಅವಶ್ಯಕತೆ ಏನದ? ಅಪ್ಪ, ನಮ್ ಗಾಡಿ ಒಳಗ್ ನಾವ್ ಅದನ್ನ 5 ಮಿನಿಟ್ ನಾವು ಹೋಗ್ತೀವಿಲ್ಲ, ಅಲ್ಲಿ ಗಾಡಿ ತೆಗಿ ಅನ್ನೋದು ಪ್ರಶ್ನೆ ಏನ್ ಬರ್ತದೆ? ಈಗ ಮದ್ವಿಗೆ ಹೋಗಿರ್ತೀರಿ, ನೀವು ಹೋಗಿರ್ತೀರಿ, ಅದ್ ಮದ್ವಿ ಮುಗಿಸ್ಕೊಂಡು ಹೋಗಾಕ ಎಷ್ಟೊತ್ತು ಆಗ್ತೈತೆ? 5 ಮಿನಿಟ್ ಆಗ್ತೈತೆ. ನಾವು ಹೋಗೋಣ ಬರ್ಬೋದಾಗಿತ್ತಲ್ಲ. ನನ್ನ ಗಾಡಿ ಅಂತ ಬಂದು ನಮ್ಮ ಡ್ರೈವರ್ಗ, ನಮ್ಮ ಇವ್ರಿಗೆ ಅಂಜಿಕೆ ಹಾಕಿ ನನ್ ಜೋಡಿ ಬಂದ್ ಮಾತಾಡೋ ಅವಶ್ಯಕತೆ ಏನಿತ್ತು? ನನಗ್ ಜೋಡಿ ಅಂಜಿಕೆ ಹಾಕೋದು ಅವಶ್ಯಕತೆ ಏನಿತ್ತು ಅವ್ರಿಗೆ? ಅವ್ರು ಇಳಿದು ಬಂದು ನನ್ನ ಜೋಡಿ ಜಗಳ ತೆಗೆಯೋದು ಅವಶ್ಯಕತೆ ಏನಿತ್ತು? ಅವ್ರ ಗಾಡಿಯಲ್ಲಿ ಇಳಿದು ಬಂದ ನನ್ನ ಜೋಡಿ ಜಗಳ ತೆಗೆಯೋದು ಅವಶ್ಯಕತೆ ಏನಿತ್ತು? ಅಂದ್ರೆ ಪರ್ಪಸ್ಲಿ ಇದು ಪ್ಲಾನ್, ಇದು ಪ್ಲಾನ್. ಇವ್ರು ಏನ್ ಮಾಡ್ಯಾರ, ನನ್ ಜೋಡಿ ಜಗಳ ತೆಗಿಬೇಕಂತೆ ಮುದ್ದ ಮಾಡಿ ನನಗೆ ಹೊಡಿಬೇಕಂತೆ ಬಂದಿದ್ದ ಅದು ಉದ್ದೇಶ.
ಅವ್ರು ಹೇಳೋದು.
ಸರ್, ವಿನಾಕಾರಣ ಯಾಕ್ರಿ ಅಲ್ಲಿ ಮದ್ವಿ ಮಹೇಶ್ವರಿ ಕಲ್ಯಾಣ ಮಂಟಪ ಸಿಟಿ ಒಳಗದ. ಅದು ಬಾಗಿಲ ಮುಂದೆ ಗಾಡಿ ನಿಂತು ಹತ್ತು ತನ ಎಷ್ಟೊತ್ತು ಹತ್ತೈತಿ? ಗಾಡಿ ಒಳಗೆ ಹತ್ತಿ ಹೋಗಾಕ ಅಲ್ಲಿ ಎಷ್ಟೊತ್ತು ಹತ್ತೈತಿ? ಮದ್ವಿಗೆ ಹೋದವ್ರು ಎಷ್ಟೊತ್ತು ಇರ್ತಾರ ಅಲ್ಲಿ? ಕಾಮನ್ ಸೆನ್ಸ್ ಐತಿ. ಮದ್ವಿಗೆ ಹೋದ್ರೆ ನಾ ಗಾಡಿ ಹತ್ತಿ ಒಂದ್ 2 ಮಿನಿಟ್ನಾಗ ಭಾಳ ಗಾಡಿ ಹತ್ತಿ ಹೋಗ್ತಾರ. ಅಲ್ಲಿ ತಾಸ್ ಕಟ್ಲಿ ಅಲ್ಲಿ ನಿಂದ್ರಾಕ, ರೋಡ್ ಮೇಲೆ ನಿಂದ್ರಾಕ ನನಗೇನು ಹುಚ್ಚಿಡ್ದಿಲ್ಲ.
ಸರ್, ಈಗ ತಾವು MLC, ಸರ್ಕಾರನೂ ತಮ್ಮದೇ, ಪ್ರಕರಣ ದಾಖಲಾಗಿ ಇಷ್ಟು ದಿನ ಆಯಿತು, ಪೊಲೀಸ್ ಇಲಾಖೆ ಈವರೆಗೂ ಅರೆಸ್ಟ್ ಮಾಡಿಲ್ಲ.
ಇಲ್ಲ, ಹುಡ್ಕಾಡಕತ್ತಾರ ಸರ್ ಅದು ಪೊಲೀಸ್ ಇಲಾಖೆ.
ಯಾವ ರೀತಿ
ಅದಕ್ಕೆ ನಾನು ಬೆಂಗಳೂರಿಗೆ ಎದಕ್ಕೆ ಹೋಗಿದ್ ಕಾರಣ ಏನಿದೆ, ಸಮಗ್ರ ತನಿಖೆ ಆಗ್ಬೇಕು. ಇವ್ರು ಯಾರು, ಇವ್ರ ಹಿನ್ನೆಲೆ ಏನು, ಈ ಜೈಲ್ನಾಗ ಇದ್ದವ್ರ ಜೋಡಿ ಏನ್ ನಂಟೈತಿ, ಅವ್ರದ್ ಇವ್ರ ಜೋಡಿ ಏನ್ ನಂಟದ, ಮತ್ ಇವ್ರು ಏನೇನ್ ಅಲ್ಲಿ ಏನೇನ್ ಸಪ್ಲೈ ಮಾಡ್ತಾರ, ಏನೇನ್ ಮಾಡ್ತಾರ, ಹೆಂಗ್ ಮಾಡ್ತಾರ, ಅದ್ರ ಬಗ್ಗೆ ಪೂರಾ ಎನ್ಕ್ವೈರಿ ಆಗ್ಬೇಕಂತ ಹೇಳಿ ನಾನು ಕೊಟ್ಟಿದ್ದೆ.
ತಾವು ಅಬ್ಸ್ಕ್ಯಾಂಡಿಂಗ್ ಇದ್ರು, ವಿಜುಗೌಡರಾದ್ರೂ ಇಲ್ಲೇ ಇದ್ರು, ಅವ್ರನ್ನಾದ್ರೂ ಅವರು ವಿಚಾರಣೆ ಒಳಪಡಿಸಬಹುದಾಗಿತ್ತು.
ಹೋಗಿದ್ರಲ್ರಿ, ಅವ್ರ ಮನೆಗೆ ಹೋಗಿ ಕೇಳಿ ಬಂದಾರ ಇವ್ರು. ಕೇಳಿದ್ರ ಅವ್ರು ಯಾರು ನನಗೆ ಗೊತ್ತೇ ಇಲ್ಲ, ಯಾರೋ ಲಗ್ನಕ್ಕೆ ಬಂದಿದ್ರು ಹೋದ್ರ ಅಂತ ಹೇಳ್ಬಿಟ್ರಂತ ಅವ್ರು. ಯಾಕೆ ಒಮ್ಮೆ ಹೋದ್ರು ಅವ್ರು? ಹಂಗ ಅವ್ರ ಗನ್ಮ್ಯಾನ್, ಅಫಿಷಿಯಲಿ ಗನ್ಮ್ಯಾನ್ ಇದ್ದ ಇವ ಇತ್ತಂದ್ರೆ ಇರ್ಬೇಕಾಗಿತ್ತು, ಪೊಲೀಸರಿಗೆ ಹಾಜರುಪಡಿಸ್ಬೇಕಾಗಿತ್ತು, ಅವನ ಬಗ್ಗೆ ಡೀಟೇಲ್ಸ್ ಕೊಡ್ಬೇಕಾಗಿತ್ತು. ಲೀಗಲಿ ಇದ್ರೆ ಅವನ ಬಗ್ಗೆ ಕೊಡ್ಬೋದಲ್ಲ, ಯಾಕೆ ಅವ್ನು ಓಡಿಸಿದ್ರು, ಅವ ಯಾಕೆ ಎಲ್ಲಿ ಹೋದವ, ಅವನ ಹೆಸರು ಯಾಕೆ ಕೊಡ್ಲಿಲ್ಲ ಇವ್ರು? ಅದು ತನಿಖೆ ಆಗ್ಬೇಕು. ಏನನ್ನೋದು ಅಫಿಷಿಯಲಿ ಇರ್ತದ.
ಅಲ್ಲ, ನಿಮ್ ಜೊತೆ ಅರುಣ್ ಮಾಚಪ್ಪನವರು ಇದ್ರು, ಅರುಣ್ ಮಾಚಪ್ಪನವರು ಬಿಡಿಸಿದ್ದಾರೆ ಅಂತ ಅವ್ರ ಹೆಸರು ತಂದಿದ್ದಾರೆ.
ಸರ್, ಅಲ್ಲಿ ಅವ್ರು ಒಬ್ಬರೇ ಅಲ್ಲ, 50 ಮಂದಿ ಇದ್ರು, ಮದ್ವೆಗೆ ಬಂದಿದ್ರು. ಮದ್ವೆಯಿಂದ ಹೊರಗೆ ಬಂದ ನನ್ ಬಿಡಾಕ 50 ಮಂದಿ ಬಂದಿದ್ರು. ಎಲ್ಲಾರು ಬಂದು ಏ ಹೋಲ್ ಬಿಡ್ರಿ ಹೋಲ್ ಬಿಡ್ರಿ ಅಂತ ಅವ ನನ್ ಮೈ ಮೇಲೆ ಬರಾಕತ್ತಿದ್ದ ಅವ ಸರ್ದಾರ್ಜಿ. ಅವನ ಹಿಡಿದ್ರು, ಅವ್ನು ಹಿಡಿದು ಏ ಸರಿ ಸರಿ ಅಂತ ಸರ್ಸಾಕ ಅಟ್ಟಾದ್ರೂ ಅವ ಹಂಗೆ ಬರಾಕತ್ತಿದ್ದ.
ಸರ್, ನಿಮ್ಮಿಂದ ಅವ್ರ ಮಕ್ಕಳಿಗೆ ಥ್ರೆಟ್ನಿಂಗ್ ಇದೆ ಅಂತ ಹೇಳ್ತಾರೆ ಸರ್.
ಸರ್, ಇಲ್ಲಿಗಲ್ ಬಂದೂಕ್ ನನ್ ಕಡೆ ಇಲ್ರಿ, ಅವ್ರ ಕಡೆ ಅದಾವು. ನನಗೆ ಅವ್ರಿಂದ ಥ್ರೆಟ್ನಿಂಗ್ ಅದ. ಈಗ ಚುನಾವಣೆ ಟಿಕೆಟ್ ಸಿಕ್ಕ ಕೂಡಲೇ ಬಂದೂಕ್ ಹಾರಿಸ್ತಾರ ಅವರು. ಟಿಕೆಟ್ ಘೋಷಣೆ ಆದ್ಮೇಲೆ ಬಂದೂಕ್ ಹಾರಿಸ್ತಾರ. ಸಣ್ಣ ಆ ವಯಸ್ಸಿನಾಗ ಬಂದೂಕ್ ಹಾರಿಸೋದು, ನಾವು ಬಂದೂಕ್ ಸಣ್ಣವರಿಂದ ಬಂದೂಕು ನೋಡಿದಿಲ್ಲ ನಾವು. ಏನದು ರಿವಾಲ್ವರ್? ನಿಮ್ ಮನ್ಯಾಗ ನಿಮ್ ಮಕ್ಕಳು ನಿಮ್ ಕೈಯಾಗ ಆಟ ಆಡಕ್ ಅಂತ ಇಲ್ಲಿಗಲ್ ವೆಪನ್ ಕೊಟ್ಟು ಗುಂಡು ಹಾರ್ಸಕ್ ಹಚ್ತೀರ ನೀವು? ಏನ್ ಕೊಡ್ತೀರಿ ಅವ್ರ ಕೈಯಾಗ ನೀವು? ಬುಕ್ ಕೊಡ್ತೀರಿ, ಮತ್ತೇನ್ ಹಚ್ತೀರಿ? ಅಂದ್ರೆ ಇವ್ರ ಸಂಸ್ಕೃತಿ ತಿಳ್ಕೊರಿ, ಅವ್ರ ಮಕ್ಕಳಿಗೆ ಬುದ್ಧಿ ಹೇಳ್ಬೇಕು ಇವ್ರು ಉಲ್ಟಾ ಅದನ್ನ ಸಮರ್ಥನೆ ಮಾಡ್ಕೊತಾರೆ ಇವ್ರು.
ಸರ್, ನಿನ್ನೆ ಅವ್ರು ಪ್ರೆಸ್ ಮೀಟ್ ಮಾಡಿದಾಗ ಮಾತು ಹೇಳಿದ್ರು ಸರ್, ನನ್ನ ಮಕ್ಕಳಿಗೆ ನಮ್ಗೆ ಏನಾದ್ರು ಧಕ್ಕೆ ಆದ್ರೆ ಕಾರಣ ನೀವೇ ಸರ್, ನೀವೇ ಅಂತಿದ್ರು.
ಸರ್, ಹೊರ ರಾಜ್ಯದವ್ರನ್ನ ಅದಕ್ಕೆ ತನಿಖೆ ಆಗ್ಲಿಲ್ಲ, ಗೊತ್ತಾಗ್ತದೆ ಇವ್ರು ಯಾರು. ಇವ್ರು ನಾ ತಂದು ಇಟ್ಕೊಂಡಿಲ್ಲ ಇವ್ರನ್ನೆಲ್ಲ, ಇವ್ರನ್ನ ನಾ ತಂದಿಲ್ಲ ಇವ್ರನ್ನ. ಯಾರು ತಂದಾರ? ಆಮೇಲೆ ಜೈಲ್ ಯಾರು ಊಟಕ್ಕೆ ಕೊಟ್ಟು ಬಂದಾರ, ಯಾರು ದಾರು ಕೊಡ್ತಾರ, ಜೈಲ್ನಾಗ ಸಿಮ್ ಕಾರ್ಡ್ ಯಾರು ಕೊಡ್ತಾರ, ಅವ್ರಿಗೆಲ್ಲ ಗಾಂಜಾ ಪಿಂಜಾ ಏನೇನೋ ಕೊಡ್ತಾರ, ಅವೆಲ್ಲ ತನಿಖೆ ಆಗ್ಬೇಕು. ಆಗ ಹೊರಗೆ ಬೀಳ್ತೈತೆ ಹಿಂದಿಲ್ಲ ನಾಳೆ.
ಒಳಗಡೆ ಇರೋ ಕ್ರಿಮಿನಲ್ ಜೊತೆ ಇವ್ರು ನಂಟಿದೆ ಅಂತ.
ಅದಕ್ಕೆ ಅದು ನನಗೆ ಮಾಹಿತಿ ಬಂದದ, ಪೊಲೀಸರಿಂದ ಮಾಹಿತಿ ಬಂದದ. ಒಳಗಿದ್ದವ್ರಿಗೆ ಇವ್ರಿಗೆಲ್ಲ ಮಾಡಿ ಅವ್ರ ಜೋಡಿ ನಂಟು ಮಾಡ್ಕೊಂಡು ನೊಟೋರಿಯಸ್ ಕ್ರಿಮಿನಲ್ಸ್ ಅವರು, ಎಲ್ಲೆಲ್ಲೋ ಬೇರೆ ರಾಜ್ಯದವ್ರು ಅದಾರ ಅವ್ರಲ್ಲಿ ಒಳಗೆ, ಅವ್ರ ಜೋಡಿ ಇವ್ರು ಲಿಂಕ್ ಮಾಡ್ಕೊಂಡು ಅವ್ರ ಥ್ರೂ ಇವ್ರು ಬಂದಾರ ಅಂತ ನನಗೆ ಸುದ್ದಿ ಅದ. ಏನ್ ಅದರ ನಾಲ್ಕೈದು ನಾಲ್ಕು ಜನ ಮಂದಿ ಇದ್ರಂತ, ಮೂರ್ ಮಂದಿ ಹೋಗ್ಯಾರ, ಇವ ಒಬ್ಬ ಇದ್ದ, ಇವನು ಓಡಿಸ್ಯಾರ ಅವ್ರು. ಈಗ ಇನ್ಕ್ವೈರಿ ಆಗ್ತದ, ಸಿಗ್ಬೀಳ್ತೀವಿ ಅಂತ ಹೇಳಿ.
ಈ ಮನೆ ಹತ್ರ ಯಾರಾದ್ರೂ ಅಪರಿಚಿತರು ಓಡಾಡಿದ್ದೀರ ಅಂತ ಅನುಮಾನ ಇದೆ.
ಏನ್ರಿ?
ಈ ಮನೆ ಹತ್ರ ಸರ್, ನಿಮ್ಮ ಮನೆ ಹತ್ರ ಸರ್.
ಮತ್ತ ಅವ್ರೇ ನಿನ್ನ ಹೇಳ್ಯಾರ, ನಾನು ಅವ್ರ ಮನಿ ಅಂತ ಹೋಗಿದ್ದೆ ಅಂತ ಹೇಳ್ಯಾರಲ್ರಿ. ನಮ್ಮ ಮನಿ ಅಂತ ಬಂದಿದ್ರ ಅಂತ ನನಗೂ ಗೊತ್ತಿಲ್ಲ. ಅದು ಮಧ್ಯಾಹ್ನದಾಗ ನಾ ಅದು ಓದಿದಾಗ ಗುರುತದು. ಅದ ನಮ್ಮ ಮನಿ ತನ ಬಂದ್ ಹೋಗ್ಯಾರ ನಂಗೆ ಆತ್ಲ. ಅವ್ರು ಬಂದ್ ಹೋಗ್ಯಾರ ಇವ್ರು. ಅದಕ್ಕೆ ನನಗೆ ಪೊಲೀಸ್ ಸೆಕ್ಯೂರಿಟಿ ಕೊಡ್ಬೇಕು ಸೂಕ್ತ. ಈಗ ನಮ್ಮ ಗನ್ಮ್ಯಾನ್ ಅದಾರ, ಬಟ್ ನಾವು ಒಬ್ಬೊಬ್ಬರೇ ಮದುವೆ ಅಲ್ಲಿ ಕಾರ್ಯಕ್ರಮದಾಗ ಅಡ್ಡಾಡ್ತೀವಿ. ಸೂಕ್ತ ಸೆಕ್ಯೂರಿಟಿ ಕೊಡಿ. ನನಗೆ ಇವರಿಂದ ಜೀವ ಬೆದರಿಕೆ ಅದ. ಯಾಕಂದ್ರೆ ಪಂಜಾಬಿಯಲ್ಲಿ ಎಲ್ಲಿಯೋ ಯಾವ ಟೆರರಿಸ್ಟು ಏನು, ಮತ್ತೆ ಜೈಲ್ನಾಗಿದ್ದವ್ರು ಯಾರು, ಏನೇನು ಇವ್ರು ಒಟ್ಟ ಏನೋ ನಡ್ಸ್ಯಾರ. ಒಟ್ಟ ಇದಕ್ಕ ಇವ್ರ ಮೇಲೆ ತನಿಖೆ ಆಗ್ಬೇಕು, ಆ ಕ್ರಮ ಜರುಗಿಸ್ಬೇಕು.
ಪ್ರತಿ ಚುನಾವಣೆ ಒಳಗೆ ಇದು ಆರೋಪ ಪ್ರತ್ಯಾರೋಪ ಖಾಯಂ ಇರ್ತದೆ ಸರ್. ಇದರಿಂದ ಏನು?
ಸರ್, ಚುನಾವಣೆನೇ ಬೇರೆ, ಅದನ್ನೇ ಬೇರೆ, ಈ ವಿಷಯನೇ ಬೇರೆ. ಚುನಾವಣೆ ನಾವು ಮಾಡ್ತೀವಿ, ಅವರು ಮಾಡ್ತಾರೆ.
ಇಲ್ಲ, ಪ್ರತಿ ಚುನಾವಣೆ ಟೈಮ್ದಾಗ ಅವರು ಒಂದು ಆರೋಪ ಮಾಡ್ತಾರೆ, ತಾವು ಒಂದು ಆರೋಪ ಮಾಡ್ತಾರೆ ಅವ್ರ ಬಗ್ಗೆ.
ಅದು ಈ ರೀತಿ ಸಾಮಾನ್ಯ ರೀ. ಅದು ಎಲ್ಲಾರು ಅವ್ರವ್ರ ಪಕ್ಷದವ್ರು ಹೇಳ್ತಾರೆ, ನಮ್ಮ ಪಕ್ಷದ ನಾವ್ ಹೇಳ್ತೀವಿ, ಅವ್ರ ಪಕ್ಷದ ಅದು ಬೇರೆ. ಬಟ್ ಇದು ಜೀವ ಬೆದರಿಕೆ ಆಗುದು, ಹೊಡಿತೀನಿ ಅನ್ನೋದು, ಮರ್ಡರ್ ಮಾಡಿಸ್ತೀನಿ ಅನ್ನೋದು, ಇದೆಲ್ಲ ಯಾರ್ಯಾರೋ ಹೊರ ರಾಜ್ಯದವ್ರನ್ನ ಕರ್ಕೊಂಡ್ ಬಂದು ಇಲ್ಲಿ ಇಟ್ಕೊಳ್ಳೋದು,
ಸರಿ ಸರ್, ಈಗ ತನಿಖೆಗೆ
ಇದು ಬಿಜಾಪುರ ಜಿಲ್ಲೆದಾಗ ಒಂದು ಹೊಸ ಹೊಸ ಇದು.
ಸರ್, ವಿಜುಗೌಡ್ರು ಏನ್ ಹೇಳಿದ್ರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ವಿಜುಗೌಡ್ರೆ ನಿಮಗೆ ಎದುರಿಗೆ ಬಂದು ಬೆದರಿಕೆ ಹಾಕಿದ್ರ ಅಂತ ಹೇಳಿ.
ಹೌದು, ಅವರು ಹಾಕಿದ್ರಲ್ಲ, ಅವರು ಬಂದ ಅವ ಮೊದಲು ಅವನ ಜೋಡಿ ಮಾಡ, ಅವ ಯಾರು ಅನ್ನೋದೇ ಗೊತ್ತಿಲ್ಲ ನನಗೆ. ಅವ ಅಪರಿಚಿತ ವ್ಯಕ್ತಿ, ಅವನ್ ಎಂದೂ ನೋಡಿದಿಲ್ಲ, ನಾ ಅವತ್ತೇ ನೋಡಿದ್ದು. ಅವ ಬಂದ ಅವ ಏನೋ ಬೇಕಾ ಕ್ಯಾವ ಏನೋ ಭಯಕತ್ತ ಕ್ಯಾವ ಅಂತಂದಾಗ ಆಮೇಲೆ ಇವ್ರು ಹಿಡಿದು ಬಂದ್ರು ಅವನ್ ಧೈರ್ಯ ಮೇಲೆ ಬಂದು ಇವ್ರಿಬ್ರು ಕೂಡ ನನ್ನ ಮೈ ಮೇಲೆ ಬಂದು ಇದು ಮಾಡಕ್ತಾರಲ್ಲ. ಇದ್ದ ಜನ ಬಿಡಿಸಿದ್ರು ಅವ್ರು. ನಮ್ಮ ಇಲ್ಲಿ ಒಂದ್ ಕೆಲವು ಮಂದಿ ಅವ್ನು ಹಿಡಿದ್ರು ಆ ಸರ್ದಾರ್ ಸಿಂಗ್. ಅಂದ್ರು ಅವ ನನ್ನ ಮೈ ಮೇಲೆ ಬರಕತ್ತಿದ್ದ.
ಸರ್, ಈಗ ಅವರು ಅವ್ರ ವಿರುದ್ಧ ಏನೋ ಟೆರರಿಸ್ಟ್ ಶಂಕೆಯನ್ನು ವ್ಯಕ್ತಪಡಿಸಿದ್ರೆ ಮತ್ತೆ ಅದು ನೀವು ಅಲ್ಲಲ್ಲ, ನೀವು ಮಾಡಿಸ್ಬೋದು ಸರ್, ನೀವು ಸರ್ಕಾರ ಇದೆ ನೀವೇನು ಈಗ ಇಲ್ಲ ಇಲ್ಲ, ಈಗ ಸಿಎಂ ಬರೆದಿರೋ ಪತ್ರದೊಳಗೆ ನೀವು ಅದನ್ನ ಈ ತರದ ಒಂದು ಟೆರರಿಸ್ಟ್ ಶಂಕೆ ವ್ಯಕ್ತಪಡಿಸಿದ್ರೆ ಇನ್ನಷ್ಟು ಪ್ರಭಾವಿತವಾಗಿ ತನಿಖೆ ಆಗ್ತೈತೆ ಅನ್ನೋ
ಸರ್, ಅದು ಪೊಲೀಸರು ಎಂಕ್ವೈರಿ ಮಾಡ್ಬೇಕು ಸರ್, ನಾ ಹೆಂಗ್ ಹೇಳಿ ಸರ್? ಅದಕ್ಕೆ ದೂರ್ ಕೊಟ್ಟು ಬಂದಿನಿ ಸರ್ ಈಗ. ಇಲ್ಲ, ಅದು ನಾ ಹೆಂಗ್ ಸರ್ ಈಗ ತನಿಖೆ ಆದ್ಮೇಲೆ ಅದು ಕ್ಲಿಯರ್ ಆಗೇ ಆಗ್ತದೆ. ಅವ್ರು ಎಲ್ಲಿಂದ ಏನು, ಅವ್ರ ಏನು ಅವ್ರದ್ದು ಆ ಕನೆಕ್ಷನ್ ಎಲ್ಲಿಂದ ಬಂತು ಏನು ಅನ್ನೋದು ಆಟೋಮೆಟಿಕ್ಲಿ ಅದು ಹೊರಗೆ ಬರ್ತದೆ.
ಈಗ ಅವರು ಜೈಲದಲ್ಲಿರೋರಿಗೂ ಸಂಪರ್ಕ ಇದ್ದಾರೆ, ಡ್ರಗ್ ಗಾಂಜಾ ಕೊಡ್ತಾರೆ ಅಂತ ಹೇಳ್ತಾರೆ. ಅವರೊಬ್ರು ಬಿಜೆಪಿ ನಾಯಕರು, ಹಿಂಗಾಗಿ ಅವ್ರ ಹಿಂದೆ ಇಂಥ ಒಂದು ಆರೋಪ ಇದೆ ಅಂದ್ರೆ ಸರ್ಕಾರ ಗಂಭೀರವಾಗಿ ತಗೊಂಡು ಇದನ್ನ ತನಿಖೆ ಮಾಡಿಸ್ಬೋದು.
ಮಾಡ್ತಾರಲ್ರಿ. ಮತ್ತೆ ಅದಕ್ಕೆ ಬೆಂಗಳೂರು ಹೋಗಿದ್ ನಾ ಇವತ್ತು ಬೆಳಿಗ್ಗೆ ಬಂದೀನಿ ಬೆಂಗಳೂರಿಂದ. ಬೆಂಗಳೂರಿಗೆ ಇದು ಕೊಡಕ್ ಹೋಗಿದ್ದೆ ನಾ. ಅಲ್ಲಿ ಸಣ್ಣ ಪುಟ್ಟ ಇದ್ರೆ ನಾ ಇಲ್ಲೇ ಕೊಟ್ಟು ಸುಮ್ ಕೊಟ್ಟಿರ್ತಿದ್ದೆ. ಇದು ಸೀರಿಯಸ್ ಮ್ಯಾಟರ್ ಐತಿ.
ಅದೇ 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 ಈಗ
ಸೀರಿಯಸ್ ಮ್ಯಾಟರ್ ಅಂತ ಹೇಳಿ ಬೆಂಗಳೂರು ಲೆವೆಲ್ದಾಗ ನಾ ಇದು ಕಂಪ್ಲೇಂಟ್ ಮಾಡಿ ಬಂದೀನಿ. ಅದು ಅಫಿಷಿಯಲಿ ರಿಟರ್ನ್ ಇದು ಕೊಟ್ಟು ಬಂದೀನಿ.
ಟೆರರಿಸ್ಟ್ ಸಂಖ್ಯೆ ಅನ್ನೋದು ಗಂಭೀರ ಅಲ್ಲ, ಅದಕ್ಕಾಗಿ.
ಅದ್ ನೋಡಿದ್ರೆ ಗೊತ್ತಾಗತ್ತೆ. ಫೋಟೋ ಕೊಟ್ಟಿವಲ್ಲ ನೀವು, ನೋಡ್ರಿ ನೀವು. ನಿಮಗೇನಾರ ಗೊತ್ತಾಗ ನೀವು ತನಿಖೆ ಮಾಡ್ರಿ, ನೀವು ಪತ್ತೆ ಹಚ್ಚಿರಿ ಎಲ್ಲರೇ.
ಸರಿ, ಈಗ ಮತ್ತೆ ತನಿಖೆಗೆ ಏನಾದ್ರು ಅಂದ್ರೆ ಆ ನಿಟ್ಟಿನೊಳಗೆ ತನಿಖೆಗೆ ಏನಾದ್ರು ಶಿಫಾರಸು ಮಾಡ್ತೀರಾ? ಯಾವ
ಸರ್, ಎಲ್ಲ ಡೀಟೇಲ್ ಕೊಡೋದು ಕೊಟ್ಟಿನಿ. ಕೆಲವೊಂದು ಆಂತರಿಕ ವಿಷಯ ಅದಾವು, ಕೆಲವೊಂದು ಅವ್ರ ಜೋಡಿ ನಾ ಪೊಲೀಸ್ ಡಿಪಾರ್ಟ್ಮೆಂಟ್ ಜೋಡಿ ಅವ್ರಿಗೆ ಇದು ಮಾಡೀನಿ, ರಿವೀಲ್ ಮಾಡೀನಿ. ಅವು ಸಮಯ ಇನ್ನ ಹೇಳಿದ್ನಲ್ಲ, ಚುನಾವಣೆ ಮುಗಿಲಿ, ಅವ್ರ ಸಮಯ ಬಂದಾಗ ಎಲ್ಲ ನಾನು ಮತ್ತೆ ಬಿಡುಗಡೆ ಮಾಡ್ತೀನಿ. ಎಲ್ಲ ನನ್ನ ಕಡೆ ವಿತ್ ಪ್ರೂಫ್ ಅದಾವು, ಅವನ್ನೆಲ್ಲ ಬಿಡುಗಡೆ ಮಾಡ್ತೀನಿ. Thank you sir.